ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳ ಕುರಿತು ನೋಡಿಕೊಳ್ಳೋಣ. ಸತಿ ಪದ್ಧತಿಯನ್ನು ಯಾವ ವರ್ಷದಲ್ಲಿ ಭಾರತದಲ್ಲಿ ನಿಷೇಧಿಸಲಾಗಿದೆ? ಸರಿಯಾದಂಥ ಆಯ್ಕೆ 1, 1829ರಲ್ಲಿ. ಮೊಘಲ ಸಾಮ್ರಾಜ್ಯವು ಭಾರತದ ಬಹುಭಾಗವನ್ನು ಯಾವ ಶತಮಾನದಿಂದ ಯಾವ ಶತಮಾನದವರೆಗೆ ಆಳಿತು? ಸರಿಯಾದಂಥ ಆಯ್ಕೆ 4, 16ರಿಂದ 19ನೇ ಶತಮಾನದವರೆಗೆ. ಯಾವ ಮೊಘಲ ಚಕ್ರವರ್ತಿ ಕಲೆ ಮತ್ತು ವಾಸ್ತುಶಿಲ್ಪದ ಪೋಷಣೆಗೆ ಹೆಸರುವಾಸಿಯಾಗಿದ್ದಾರೆ? ಆಯ್ಕೆ 2, ಶಹಜಾನ್. 1956ರಲ್ಲಿ ರಾಜ್ಯಗಳ ಭಾಷಾವಾರು ಪುನರ್ವಿಂಗಡಣೆ ಪರಿಣಾಮವಾಗಿ ಯಾವ ರಾಜ್ಯವನ್ನು ರಚಿಸಲಾಯಿತು? ಆಯ್ಕೆ 3, ಆಂಧ್ರ ಪ್ರದೇಶ. ಗುಪ್ತ ಸಾಮ್ರಾಜ್ಯವು ಯಾವ ಕ್ಷೇತ್ರದಲ್ಲಿನ ಪ್ರಗತಿಗೆ ಹೆಸರುವಾಸಿಯಾಗಿದೆ? ಸರಿಯಾದಂಥ ಆಯ್ಕೆ 4, ಮೇಲಿನ ಎಲ್ಲವೂ. ಚೈನಾದ ಶಕೆಯು ಏನನ್ನು ಆಧರಿಸಿದೆ? ಇದಕ್ಕೆ ಸರಿ ಉತ್ತರ ಆಯ್ಕೆ 4, ಸೂರ್ಯ ಮತ್ತು ಚಂದ್ರ ಎರಡು. ಜರ್ಮನಿಯು ಯಾವ ದೇಶದ ಮೇಲೆ ದಾಳಿ ಮಾಡಿದ್ದು ಎರಡನೇ ಮಹಾಯುದ್ಧಕ್ಕೆ ಕಾರಣವಾಯಿತು? ಆಯ್ಕೆ 3, ಪೋಲೆಂಡ್ ದೇಶ. ನೆಪೋಲಿಯನ್ ಯಾವ ಯುದ್ಧದ ನಂತರ ಬಂಧನಕ್ಕೊಳಗಾದನು? ಸರಿಯಾದಂಥ ಆಯ್ಕೆ 2, ವಾಟರ್ಲೂ ಕದನ. ಪ್ರವಾದಿ ಮಹಮ್ಮದರು ಜನಿಸಿದ್ದು ಎಲ್ಲಿ? ಆಯ್ಕೆ 2, ಮೆಕ್ಕಾ. ಕ್ರಿಸ್ತಪೂರ್ವ 323ರಲ್ಲಿ ಅಲೆಕ್ಸಾಂಡರ್ನು ಎಲ್ಲಿ ಮರಣ ಹೊಂದಿದನು? ಸರಿಯಾದಂಥ ಆಯ್ಕೆ 1, ಬೆಬಿಲೋನ್.